ಅಂತ ಮಣಿಕಿಚೂರಿ ಬಡಾವಣೆಯ ನಿವಾಸಿಯಾಗಿತ್ತು ಕಲಬುರಗಿಯ ಆರಾಧ್ಯ ದೇವಸ್ಥಾನ ಬಸವೇಶ್ವರನ ನಿಲ್ಲಿಸಿಕೊಂಡು ತಾಜಾ ಪದ್ಮನವಾಜ್ ದರ್ಗಾ ಶರೀಫನ್ನು ಕೂಡ ನೆನೆಸಿಕೊಂಡು ಇಡೀ ಕಲಬುರಗಿ ಎಲ್ಲ ಜನತೆಯ ಪರವಾಗಿ ಅವರೆಲ್ಲ ಆಶೀರ್ವಾದ ತೆಗೆದುಕೊಂಡು ನಮ್ಮ ಕಲಬುರಗಿಯಲ್ಲಿರ್ತಕ್ಕಂತಹ ನಾಳೆ ಶನಿವಾರ ಇಪ್ಪತ್ತೆರಡು ಎರಡು ಎರಡು ಸಾವಿರ ಇಪ್ಪತ್ತೈದರಂದು ಮಧ್ಯಾಹ್ನ ಮೂರು ಗಂಟೆ ಸುಮಾರು ಶೆಟ್ಟಿ ಥಿಯೇಟರ್ನಲ್ಲಿ ಚಿತ್ರೀಕರಣ ರಿಲೀಸ್ ಆಗ್ತಾಯಿದೆ ಚಿತ್ರೀಕರಣದ ಹೆಸರು ಚಿತ್ರದ ಹೆಸರು ಗಣಪತಿ ಬಪ್ಪ ಐದ ಕಲಾವಿದರನ್ನು ಆರಿಸಿಕೊಂಡು ಕಲಬುರಗಿಯಲ್ಲೇ ಸುಮಾರು ತಂಡಗಳನ್ನು ಸರಿ ಮಾಡಿ ಬೆಂಗಳೂರಿನಿಂದ ಸುಮಾರು ಇಪ್ಪತ್ತೈದು ಕಲಾವಿದರನ್ನು ಕರೆಸಿ ಈ ನಮ್ಮ ಭಾಗದ ಕರ್ನಾಟಕದಲ್ಲ ಅಲ್ಲಿ ಅಲ್ಲಿ ಅಲ್ಲದೆ ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶ್ ತಮಿಳುನಾಡಲ್ಲಿ ಕೂಡ ಈ ಚಿತ್ರೀಕರಣ ಚಿತ್ರಿಸಲಾಗಿದೆ ಕಾಶಿಯಲ್ಲಿ ಕೂಡ ಸಾಧುಗಳ ಜೊತೆಗೆ ಚಿತ್ರೀಕರಿಸಲಾಗಿದೆ ಉಡುಪಿಯಲ್ಲಿ ಕೂಡ ಮಾಡಿದ್ದೇವೆ ಪುನಾದಲ್ಲಿ ಮತ್ತು ಬೊಂಬೆಯಲ್ಲಿ ಮತ್ತು ಅನೇಕ ಹಳ್ಳಿಯಲ್ಲಿ ಕೂಡ ಈ ನೆರೆಯ ಬೈರಾಮಡಿಗೆಯಲ್ಲಿ ಐದು ಅಂತಸ್ತಿನ ಹಳೆಯ ವಾಡೆಯ ಕಟ್ಟಡದಲ್ಲಿ ಸುಮಾರು ಹದಿನೈದು ದಿವಸ ಚಿತ್ರೀಕರಿಸಲಾಗಿದೆ ಒಳ್ಳೆಯ ಅರ್ಥಪೂರ್ಣವಾದಂಥ ಚಿತ್ರ ಅದಕ್ಕಾಗಿ ಈಗ ನಾವು ಬೆಂಗಳೂರಿನವರಿಗೆ ಮಾತು ಕೊಟ್ಟಿದ್ದೇವೆ ಬೆಂಗಳೂರವರು ಹೇಳಿದ್ರು ಇಲ್ಲರಿ ನಮ್ಗೆ ಅದು ನಮ್ಮ ಬೆಂಗಳೂರಿನಲ್ಲಿ ರಿಲೀಸ್ ಮಾಡ್ತಾಯಿದ್ದೀವಿ ಅಂತಂದಾಗ ನಾವೆಲ್ಲರೂ ಕೂಡ ಅವರಿಗೆ ಮನವಿ ಮಾಡಿ ನಾವು ಇಡೀ ಶರಣಬಸವೇಶ್ವರ ಆಶೀರ್ವಾದದಿಂದ ಬೆಳೆದು ಬಂದಂಥ ನಾವು ಚಿತ್ರತಂಡದವರು ಅದಕ್ಕಾಗಿ ಮೊಟ್ಟ ಮೊದಲನೇದಾಗಿ ನಾವು ಗುಲ್ಬರ್ಗದಲ್ಲಿ ಚಿತ್ರೀಕರಣ ನಾವು ರಿಲೀಸ್ ಮಾಡ್ತೀವಿ ಅಂತೇಳಿ ಮಾತು ಕೊಟ್ಟಾಗ ಒಪ್ಪಿಕೊಂಡಿದ್ದಾರೆ ನಾಳೆ ಶನಿವಾರ ಇಪ್ಪತ್ತೆರಡು ತಾರೀಕು ಮುಗಿದ ನಂತರ ಮತ್ತೆ ಅದು ನಮ್ಮ ಬೆಂಗಳೂರಿಗೆ ಅದನ್ನು ತೆಗೆದುಕೊಂಡು ಅಲ್ಲಿ ಸುಮಾರು ಥಿಯೇಟ್ರ್ಗಳಿಗೆ ಆಲ್ರೆಡಿ ಈಗ ಬುಕ್ ಮಾಡಿದ್ದಾರೆ ಅದಕ್ಕಾಗಿ ಇದಕ್ಕೆಲ್ಲ ನಮ್ಮ ಕಲಬುರಗಿಯ ಎಲ್ಲ ಹಿರಿಯರ ತಾಯಂದಿರ ಶರಣರ ಸಂತರ ಸೂಫಿಯ ಎಲ್ಲರ ಆಶೀರ್ವಾದದೊಂದಿಗೆ ಈ ಚಿತ್ರೀಕರಿಸಲಾಗಿದೆ ಅದಕ್ಕೆ ತಾವು ಕೂಡ ಮಾಧ್ಯಮ ಮಿತ್ರರು ಕೂಡ ನಮಗೆ ಬೆನ್ನೆಲುಬಾಗಿ ನಿಂತು ಆಶೀರ್ವಾದವನ್ನು ಎಲ್ಲರಿಗೂ ಕೂಡ ಮಾಡಬೇಕಂತ ಹೇಳಿ ಇನ್ನೊಂದು ವಿಷಯ ನಮ್ಮ ಹಳಿಯ ತಂಗಿಯ ಮಗನೇ ಈ ನಿರ್ದೇಶಕ ತಂಗಿಯ ಮಗನೇ ಅನಂದ ವಟಾರ ಅಂತೇಳಿ ನಿರ್ದೇಶಕ ಮಹೇಶ್ ಅಂಥೇಳಿ ಚಲನಚಿತ್ರ ಹೀರೋ ಮತ್ತು ವಿಲನದಲ್ಲಿ ಬೆಂಗಳೂರಿನಿಂದ ಒಳ್ಳೆ ಒಳ್ಳೆಯ ಡಾಕ್ಟರ್ ಪದವಿಯಲ್ಲಿದ್ದಂಥವರು ಒಳ್ಳೆ ಒಳ್ಳೆ ಆಫೀಸಿದ್ದಂಥರು ಕೂಡ ಈ ತಂಡದಲ್ಲಿ ಭಾಗಿಯಾಗಿದ್ದಾರೆ ಅದಕ್ಕೆ ನಾನು ತಮ್ಮ ಮೂಲಕ ಈ ಒಳ್ಳೆಯದಾಗಲಿ ಯಶಸ್ವಾಗಲಿ ತಮ್ಮೆಲ್ಲರ ಕೃಪಾ ಇರಲಿ ಅಂಥೇಳಿ ನಾನು ತಮ್ಮೆದುರಿಗೆ ಮಾತನಾಡುತ್ತೇನೆ ನಮಸ್ಕಾರಗಳು ಎಲ್ರಿಗೂ ನಮಸ್ಕಾರ ರೀ ಸರ್ ಆನಂದ್ ಒಟಾರ ಅಂತ ಹೇಳಿರುವ ಈಗ ನಮ್ಮ ಸಿನಿಮಾ ಗಣಪದಬೇಕು ಅನ್ನೋ ಸಿನಿಮಾ ಬಂದ್ಬಿಟ್ಟು ಶೆಟ್ಟಿ ಮಲ್ಟಿಪ್ಲೆಕ್ಸ್ದಾಗ ಶನಿವಾರ ದಿವಸ ನಾಲ್ಕು ಗಂಟೆಗೆ ಫಿಂಗರ್ಷ ಇಟ್ಕೊಂಡಿದ್ವಿ ಎಲ್ಲ ಕಲಬುರ್ಗಿ ಟ್ಯಾಲೆಂಟ್ ಶೇರ್ ಮಾಡಿದ್ವಿ ಆಮ್ಯಾಗ ನಂದಿದ್ದು ಎರಡನೇ ಸಿನಿಮಾ ಆಮೇಲೆ ಇವ್ರು ನಮ್ಮ ಸಿನಿಮಾದ ಹೀರೋ ಇವ್ರೊಬ್ಬರು ಹೀರೋ ಇನ್ನೊಬ್ಬರು ಹೀರೋ ಅವರು ಟೋಟಲ್ ಇಬ್ಬರು ಹೀರೋರು ಬರ್ತಾರೆ ಆಮೇಲೆ ಹೀರೋನು ಆಮೇಲೆ ಇವ್ರು ನಮ್ಮ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರು ಅವರು ಆಸಾಮ್ನಲ್ಲಿ ಇಲ್ಲಿ ಬಂದರೆ ನಮ್ಮ ನೋಡೋ ಸಲುವಾಗಿ ಇವರು ಬೈಗೂಡಲ್ಲಿ ಬಂದಾರೆ ಸೊ ಬೈಬುಟ್ಟು ಏನಪ್ಪ ಎಲ್ಲರಿಗೂ ಏನು ಕೇಳ್ಕೊಳ್ಳೋದಪ್ಪ ಅಂದರೆ ಒಂದು ಒಂದು ಹೊಸ ಟೀಮ್ ಆಗಿ ಎಲ್ಲ ಸೇರಿ ಒಂದು ಸಿನಿಮಾ ಮಾಡಿದ್ವಿ ಎಲ್ಲ ಪಬ್ಲಿಕ್ ಬರಬೇಕು ಸಿನಿಮಾ ಮಾಡಿದ್ದು ಅವ್ರು ನೋಡಿದ್ರೆ ನಾವು ಸಿನಿಮಾ ಮಾಡಿ ಸಾರ್ಥ ಆಗ್ತದೆ ಎಲ್ಲರದ್ದು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂದರೆ ಒಂದು ಸಲ ಬಂದು ಸಿನಿಮಾ ನೋಡ್ರಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಇಷ್ಟ ಆಗ್ತದೆ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆದಮೇಲೆ ನೀವು ಹೋಗ್ಬಿಟ್ಟು ಬೇರೆಯವ್ರಿಗೆಲ್ಲ ರೆಫರ್ ಮಾಡ್ತೀರಿ ಸೊ ಒಂದು ಸಲ ಬಂದ್ಬಿಟ್ಟು ನಮ್ಮ ಸಿನಿಮಾ ನೋಡ್ಬಿಟ್ಟು ಎಲ್ಲರೂ ಆಶೀರ್ವಾದ ಸಿನಿಮಾ ಎನ್ಮಾ ಬಂದುಬಿಟ್ಟು ಕಾಶಿದಾಗ ಶೂಟ್ ಮಾಡಿದ್ರು ಸರ್ ಫಸ್ಟ್ ಸಿನಿಮಾ ಸ್ಟಾರ್ಟ್ ಆಗಿದೆ ಕಾಶಿನಿಂದ ಕಾಶಿದ ಒಂದು ಹದಿನೈದು ಇಪ್ಪತ್ತೈದು ಶೂಟ್ ಮಾಡಿದ್ವಿ ಅಲ್ಲಿ ರಿಯಲ್ ಅಗೋರಿಗಳೆಲ್ಲ ಹಾಕೊಂಡ್ಬಿಟ್ಟು ಭಾಳ ಸ್ಟ್ರಗಲ್ ಮಾಡಿಬಿಟ್ಟು ಒಂದು ಶಿವ ತಾಂಡ ಹಾಡ ಬರ್ತದೆ ಹಾಡ ಎಲ್ಲ ಶೂಟ್ ಮಾಡಿದ್ದವು ಅದಕ್ಕೆ ಇಪ್ಪತ್ತೈದನೇ ತಾರೀಕು ಶಿವ ತಂಡ ಹಾಡ ಕೂಡ ರಿಲೀಸ್ ಮಾಡ್ತೀವಿ ಮಾಲ್ಗತ್ತಿದಾಗ ಮಾಲ್ಗತ್ತಿದಾಗ ಒಂದು ದೊಡ್ಡ ಫಂಕ್ಷನ್ ಅದಲ್ಲ ಫಂಕ್ಷನ್ ನಾವು ಮಾಡ್ಲತ್ತದೆ ಶಿವ ತಂಡ ಸಾಂಗ್ ರೀಚ್ ಮಾಡ್ಲತ್ತಿದ್ದೆವು ಆಮೇಲೆ ಸಿನಿಮಾದಾಗ ಉಡುಪಿದಾಗ ಶೂಟ್ ಮಾಡಿದ್ರು ಮಂಗಳೂರುದಾಗ ಶೂಟ್ ಮಾಡಿದ್ರು ಆಮೇಲೆ ಹುದ್ದೋಳ ಬಾಗಲಕೋಟ ಬಂದು ಹುದ್ದೋಳ ಬೊಂಬೆ ಪುಣೆ ಗಣಪತಿ ವಿಸರ್ಜನೆ ಮಾಡ್ತಾಗಲ್ಲ ಸರ್ ಬೊಂಬೆದಾಗ ಇಪ್ಪತ್ತೊಂದೇ ದಿವಸ ಸಮುದ್ರದಾಗ ಆ ಸಮುದ್ರದ ಸಮುದ್ರದ ಇದ್ರಾಗೆಲ್ಲ ನಾವು ರಿಯಲ್ ರಿಯಲಿಸ್ಟಿಕಾಗಿ ಶೂಟ್ ಮಾಡಿದ್ವಿ ಆಮೇಲೆ ಸ್ವಾತಂತ್ರ್ಯ ಈಗ ಮಾರ್ಚ್ ಏಪ್ರಿಲ್ದಾಗ ಸಿನಿಮಾ ಆಲ್ ಓವರ್ ಕರ್ನಾಟಕ ನಾವು ರಿಲೀಸ್ ಪ್ಲಾನ್ ಮಾಡಲತ್ತೀವಿ ಎಲ್ಲರೂ ಗುಲ್ಬರ್ಗಿ ಗುಲ್ಬರ್ಗ ಗುಲ್ಬರ್ಗದಾಗ ಇಲ್ಲಿ ಬೈರಮಡ್ಗೆ ಬರುತ್ತಲ್ಲ ಸೈರ ಮಡಿಗೆದಾಗ ಒಂದು ಮಾಲಿಪೇಟ್ ಮನಿ ಅದ ಸರ್ ದುಡ್ಡು ಹಳೆ ಕೋಟೆ ಥರ ಮನೆ ಇದೆ ಆ ಮನಿ ಬಂದ್ಬಿಟ್ಟು ವಿಲನ್ ಇಲ್ಲ ವಿಲನ್ ಮನೆ ಮಾಡ್ಕೊಂಡಿದಾರೆ ನಾವು ಆಮೇಲೆ ಇಲ್ಲಿ ಇಲ್ಲಿ ವಿಲನ್ ಚೌಕ್ ಬರ್ತಲ್ಲ ಸರ್ ವಿಲನ್ ಚೌಪ್ ಅಲ್ಲಿ ಎಲ್ಲ ಮಾಡಿದಾರೆ ಆಮೇಲೆ ಗುಲ್ಬರ್ಗ ಭಾಳ ಎಷ್ಟು ಮಾಡಿದಾರೆ ಹೀರೋ ಗಣಪತಿ ಬರ್ತಿರ್ತಾನೆ ಸರ್ ಒಂದು ಎರಡು ಎರಡು ಶೇಡ್ ಬರ್ತದೆ ಸಿನಿಮಾದಾಗ ಮೊದಲು ಮೊದಲೇನು ಬರ್ತದೆ ಒಂದು ಬೇರೆ ಶೇಡ್ ಬರ್ತದೆ ಇಂಟ್ರೋಲ್ ಆದಮೇಲೆ ಸಿನ್ಮಾ ಸ್ಟಾರ್ಟ್ ಆಗ್ತದೆ ಅದೇ ಒಂಥರ ಶೇಡ್ ನಿಮ್ಗೆ ಕಂಪ್ಲೀಟ್ ಆಗಿ ಎರಡು ಸಿನಿಮಾ ನೋಡಿದಂಗೆ ಫೀಲ್ ಆಗ್ತದೆ ನಿಮಗೆ ಯಾಕಂದರೆ ಇಂಟ್ರೋಲ್ಗ ಅದಕ್ಕೂ ಭಾಳ ಕಲರ್ಫುಲ್ ಭಾಳ ಕಂಪ್ಲೀಟ್ ಚೇಂಜ್ ಆಗ್ತದೆ ಸಿನ್ಮಾ

ಹೀರೋ ಗುಲ್ಬರ್ಗದ ಸರ್ ಮಹೇಶ್ ಅಂತ ಹೇಳ್ಬಿಟ್ಟು ಆಮೇಲೆ ಕೆಲವೊಂದು ವಿಲನ್ ಪಾತ್ರದಗಳೆಲ್ಲ ಸರ್ ಇವರು ಜಗನ್ನಾಥ್ ಜಮಾದರ್ ಅಂತ ಹೇಳ್ಬಿಟ್ಟು ಆಮೇಲೆ ಲೋಹಿತ್ ಭಜನ್ ಅಂತ ಹೇಳ್ಬಿಟ್ಟು ಅವರೆಲ್ಲ ಒಂದು ಪೋಷಕ ಕಲಾನಾಯಕ ಪಾತ್ರದಾಗ ಮಾಡಿರ್ತೀವಿ ಮೇನ್ ವಿಲನ್ ಬಂದ್ಬಿಟ್ಟು ಬೆಂಗಳೂರವರು ಇವರೆಲ್ಲ ಪೋಷಕ ಕಲಾನಾಯಕ ಪಾತ್ರದಲ್ಲ ಮಾಡ್ಯಾರ ಸರ್ ಮೇಲೆ ಇವ್ರು ಬಿಟ್ಟು ಭಾಳ ಜನ ಒಂದು ಇಪ್ಪತ್ತೈದು ಮೂವತ್ತು ಜನ ಆರ್ಟಿಸ್ಟ್ ಇದು ಗುಲ್ಬರ್ಗದವರು ಮಾಡ್ಯಾರ ಸರ್ ಕಂಪ್ಲೀಟ್ ಸಿನ್ಮಾದಾಗ ಏನಾದ್ರೂ ಮೋರ್ ದೆನ್ ಫಾರ್ ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಜನ ಆರ್ಟಿಸ್ಟ್ ಇದೆ ಸರ್ ಈ ಸಿನಿಮಾದಲ್ಲಿ ಭಾಳ ಲಾಂಗ್ ಸರ್ ಸಿನ್ಮಾ ದಾರ ಥ್ಯಾಂಕ್ ಯು ಸರ್ ಚಲನಚಿತ್ರದ ಮೊದಲು ಕಲಬುರಗಿಯವರು ಹೋಗಬೇಕಾದ್ರೆ ಭಾಳ ತೊಂದರೆ ಐತಿ ಇವತ್ತಿನ ದಿನ ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ಕಲಬುರಗಿಯಿಂದ ಒಬ್ಬ ನಿರ್ದೇಶಕರಾಗಿ ಮತ್ತು ಒಬ್ಬರು ನಟನಾಗಿ ನಮ್ಮ ನಗರದಿಂದ ಹೋಗಿ ಇವತ್ತು ಚಲನಚಿತ್ರವನ್ನು ಮಾಡಿದ್ದಾರೆ ಅದಕ್ಕೆ ಈ ಚಲನಚಿತ್ರದ ವಿಶೇಷವಾದಂಥ ಆ ಚಲನಚಿತ್ರದಲ್ಲಿ ಏನಿದೆ ಅಂತಂದರೆ ನನಗೂ ಸ್ವಲ್ಪ ಡೈರೆಕ್ಟರ್ ಹೇಳಿದ್ದಾರೆ ಅದರ ಬಗ್ಗೆ ಆದಾಗ ಈ ಯುವ ಪೀಳಿಗೆಗೆ ಒಳ್ಳೆಯ ಒಂದು ಮೆಸೇಜ್ ಇದೆ ಮತ್ತು ಏನಾಗ್ತಾ ಇದೆ ಇದು ಯುವ ಪೀಳಿಗೆ ಸ್ವಲ್ಪ ಮೆಸೇಜ್ ಇದೆ ಅದರಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತ್ಯುತ್ತಮವಾಗಿ ಇದು ಫಿಲಿಮ ಮೂಡಿ ಬಂದಿದೆ ಅದಕ್ಕೂ ತಾವೆಲ್ಲರೂ ಕಲಬುರಗಿ ಜನರು ಕಲ್ಯಾಣದ ಕರ್ನಾಟಕ ಕಲ್ಯಾಣದ ಭಾಗದ ಎಲ್ಲ ಭಾಗದ ಜನರು ಈ ಚಲನಚಿತ್ರವನ್ನು ಆಲಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತೀವಿ